ಅನ್ನಪೂರ್ಣೇಶ್ವರಿ ನಗರ ಠಾಣೆ ಬಳಿ ಫ್ಯಾನ್ಸ್ ಹುಚ್ಚಾಟವನ್ನ ನಡೆಸ್ತಾ ಇದ್ದಾರೆ. ದರ್ಶನ್ ಅಭಿಮಾನಿಗಳ ಮೇಲೆ ಲಘು ಲಾಠಿ ಪ್ರಹಾರವನ್ನ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಜಡ್ಜ್ ನಿವಾಸಕ್ಕೆ ಹೊರಟಿದ್ದಾಗ ಗುಂಪುಗೂಡಿ ದರ್ಶನ್ ಅಭಿಮಾನಿಗಳು ಸಮಸ್ಯೆಯನ್ನ ತಂದೊಡ್ಡಿದ್ದಾರೆ. ಲಾಠಿ ಪ್ರಹಾರ ನಡೆಸಿ ಪೊಲೀಸರು ಗುಂಪು ಚದುರಿಸಿದ್ದಾರೆ. ಕೋರಮಂಗಲದ ಜಡ್ಜ್ ನಿವಾಸದ ಕಡೆ ಖಾಕಿ ವಾಹನ ಹೋಗ್ತಾ ಇರತ್ತೆ. ಆ ಸಂದರ್ಭದಲ್ಲಿ ದರ್ಶನ್ ಫ್ಯಾನ್ಸ್ ಈ ರೀತಿಯಾಗಿ ಹುಚ್ಚಾಟವನ್ನ ಮೆರೆದಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಒಂದೇ ವಾಹನದಲ್ಲಿ ಎ ಒನ್ ಆರೋಪಿಯಾಗಿರುವ ಪವಿತ್ರ ಹಾಗೆ ಎ ಟೂ ಆರೋಪಿಯಾಗಿರುವ ದರ್ಶನ್ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ದರ್ಶನ್ ಸಾಮಾನ್ಯ ವ್ಯಕ್ತಿ ಅಲ್ಲ, ಒಬ್ಬ ಸೆಲೆಬ್ರಿಟಿ ಆಗಿರೋದ್ರಿಂದ ದರ್ಶನ್ಗೆ ಸಪರೇಟ್ ಫ್ಯಾನ್ ಬೇಸ್ ಇದೆ, ಸಾಕಷ್ಟು ಅಭಿಮಾನಿಗಳ ಬಳಗ ಇದೆ. ಹಾಗಾಗಿ ಕೋರ್ಟ್ ಆದೇಶದ ಬೆನ್ನಲ್ಲೇ ಅಪಾರ್ಟ್ಮೆಂಟ್ ಬಳಿಯೂ ಕೂಡ ಅವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇದ್ರು. ಜೊತೆಗೆ ಈಗ ಏನು ಜಡ್ಜ್ ನಿವಾಸಕ್ಕೆ ಈ ಆರೋಪಿಗಳನ್ನ ಕರೆದುಕೊಂಡು ಹೋಗ್ಬೇಕಾಗತ್ತೆ, ಆ ಸಂದರ್ಭದಲ್ಲಿಯೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ದರ್ಶನ್ನ ಅಭಿಮಾನಿಗಳು ಅಲ್ಲಿ ಬಂದು ಸಾಕಷ್ಟು ಸಮಸ್ಯೆಗೂ ಕೂಡ ಕಾರಣವನ್ನ ಮಾಡಿರ್ತಾರೆ. ಹಾಗಾಗಿ ಲಾಠಿ ಪ್ರಹಾರವನ್ನ ನಡೆಸಿದ್ದಾರೆ, ಗುಂಪು ಚದುರಿಸಿದ್ದಾರೆ ಪೊಲೀಸರು. ಕೋರಮಂಗಲದ ಜಡ್ಜ್ ನಿವಾಸದ ಕಡೆ ಖಾಕಿ ವಾಹನ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ದರ್ಶನ್ ಅಭಿಮಾನಿಗಳು ಈ ರೀತಿಯಾದಂತಹ ಸಮಸ್ಯೆಯನ್ನು ತಂದಿದ್ದಾರೆ. ಹಾಗಾಗಿ ಒಂದೇ ವಾಹನದಲ್ಲಿ ಇದೀಗ ಆರೋಪಿಗಳನ್ನ ಜಡ್ಜ್ ನಿವಾಸದತ್ತ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಸ್ಟೇಷನ್ ಮುಂಭಾಗದಲ್ಲಿಯೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ದರ್ಶನ್ನ ಅಭಿಮಾನಿಗಳಿದ್ರು. ಹಾಗಾಗಿ ಯಾವುದೇ ಅಹಿತಕರ ಘಟನೆಗಳು ನಡಿಬಾರದು ಅಂತ ಹೇಳಿ ಪೊಲೀಸರು ಈಗಾಗಲೇ ಹೆಚ್ಚಿನ ಭದ್ರತೆಯನ್ನ ವಹಿಸಿದ್ದಾರೆ. ಹಾಗೆ ಜಡ್ಜ್ ಮುಂದೆ ಈ ಆರೋಪಿಗಳನ್ನ ಹಾಜರುಪಡಿಸಲಾಗತ್ತೆ. ಸದ್ಯ ವೈದ್ಯಕೀಯ ಪರೀಕ್ಷೆಯೂ ಆಗದೆ. ಅನ್ನಪೂರ್ಣೇಶ್ವರಿ ಠಾಣೆಗೇನೆ ವೈದ್ಯರು ಆಗಮಿಸಿ ವೈದ್ಯಕೀಯ ಪರೀಕ್ಷೆಯನ್ನ ಕೂಡ ನಡೆಸಿದ್ದಾರೆ. ಈಗ ಮುಂದೇನಿದ್ರು ಆ ಆರೋಪಿಗಳನ್ನ ಜಡ್ಜ್ ಮುಂದೆ ಹಾಜರುಪಡಿಸುವಂಥದ್ದು, ನಂತರ ಯಾವ ಆರೋಪಿಗಳು ಯಾವ ಜೈಲಿಗೆ ಹೋಗಬೇಕಾಗತ್ತೆ ಅಥವಾ ಮುಂದಿನ ಕ್ರಮ ಏನು, ಮುಂದಿನ ಪ್ರೊಸೀಜರ್ ಏನು ಅನ್ನೋದಾಗಿ ನಂತರದಲ್ಲಿ ತಿಳಿಯತ್ತೆ. ಒಟ್ಟಾರೆಯಾಗಿ ಜಡ್ಜ್ ಮುಂದೆ ಆರೋಪಿ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. ವಿಶ್ವನಾಥ್, ಅನ್ನಪೂರ್ಣೇಶ್ವರಿ ನಗರ ಠಾಣೆ ಬಳಿನೇ ಫ್ಯಾನ್ಸ್ ಬಹಳಷ್ಟು ಹುಚ್ಚಾಟವನ್ನ ಮೆರೆದಿದ್ದಾರೆ. ನೋಡ್ತಾ ಹೋಗೋದಾದ್ರೆ ದರ್ಶನ್ ಕೇವಲ ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಜೊತೆಗೆ ಸೆಲೆಬ್ರಿಟಿ ಆಗಿರೋದ್ರಿಂದ ಸಾಕಷ್ಟು separate fan fan base Darshan ಅವರಿಗೆ ಇದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬರೀ ಈ ಬಾರಿ ಅಂತ ಅಲ್ಲ, ಈ ಹಿಂದೆಯೂ ಕೂಡ ಇದೇ ರೀತಿಯಾಗಿ ದರ್ಶನ್ ಫ್ಯಾನ್ಸ್ ಕೆಲವೊಂದಿಷ್ಟು ಸಮಸ್ಯೆಯನ್ನ ತಂದೊಡ್ಡಿದ್ರು. ಇದೀಗ ಮತ್ತೆ ಅದು ರಿಪಿಟೇಷನ್ ಆಗಿದೆ. ಹಾಗಾಗಿ ಪೊಲೀಸರು ಯಾವ ರೀತಿಯಾಗಿರುವಂತಹ ಭದ್ರತೆಯನ್ನ ವಹಿಸಿದ್ದಾರೆ ಅಂತ ಹೇಳಿ.
ಎಸ್ ವಿಶ್ವನಾಥ್, ಇನ್ನು ಅನ್ನಪೂರ್ಣೇಶ್ವರಿ ನಗರ ಠಾಣೆ ಬಳಿ ಫ್ಯಾನ್ಸ್ ಹುಚ್ಚಾಟವನ್ನ ಮೆರಿತಾ ಇದ್ದಾರೆ. ಇದು ಮೊದಲ ಬಾರಿ ಅಂತ ಅಲ್ಲ, ಈ ಹಿಂದೆಯೂ ಕೂಡ ಇದೇ ರೀತಿಯಾಗಿ ಅಭಿಮಾನಿಗಳು ಮಾಡಿದ್ರು. ಸದ್ಯ ಪೊಲೀಸರು ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನ ಈಗ ಮಾಡಿಕೊಂಡಿದ್ದಾರೆ ಅಂತ ಹೇಳಿ.
ಇವ ಮಾಡ್ಕೊಂಡಿರುವಂತದ್ದಲ್ಲ, ಈಗಾಗಲೇ ಅಭಿಮಾನಿಗಳಿಗೆ ಲಾಠಿ ರುಚಿಯನ್ನ ತೋರಿಸಿ ಚದುರಿಸಿರುವಂತದ್ದು. ಇನ್ನು ಆ ಅಭಿಮಾನಿಗಳ ಲಾಠಿ ರುಚಿ ತೋರಿಸಿದಂತಹ ಸಂದರ್ಭದಲ್ಲಿ ಅವರು ಕೂಡ ಆ ದಿಕ್ಕೆಟ್ಟು ಓಡಿದ್ದಾರೆ ಮತ್ತು ಅಲ್ಲಲ್ಲಿ ಚಪ್ಪಲಿಗಳು ಕೂಡ ಚಲಾಪಿಲ್ಲಿ ಆಗಿದ್ವು. ಏನು ನಟ ದರ್ಶನ್ ಆದಿಯಾಗಿ ಪವಿತ್ರ ಗೌಡ ಮತ್ತು ಇನ್ನಿತರರು ಏಳು ಜನ ಬೇಲ್ ಕ್ಯಾನ್ಸಲ್ ಆಯ್ತಲ್ಲ, ಇವತ್ತು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಐದು ಜನ ಆರೋಪಿಗಳನ್ನು ಕರ್ಕೊಂಡ್ ಬಂದಿದ್ದು. ಅದರಲ್ಲೂ ನಟ ದರ್ಶನ್ ಕರ್ಕೊಂಡ್ ಬಂದಂತಹ ಸಂದರ್ಭದಲ್ಲಿ ಆಸ್ ಯೂಶುವಲ್ ಅವರ ಅಭಿಮಾನಿಗಳು ಯಾವ ರೀತಿ ವರ್ತನೆ ಮಾಡ್ತಾರೆ ಅಂತ ಹೊಸದಾಗಿ ಏನು ಹೇಳಬೇಕಾಗಿಲ್ಲ. ಅದು ಪೊಲೀಸ್ ಠಾಣೆ ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ಲಿ ಬಂದಂತಹ ಅವರ ಅಭಿಮಾನಿಗಳಿಗೆ ಇರ್ಲಿಲ್ಲ. ಪೊಲೀಸ್ ಠಾಣೆ ಬಳಿ ಬಂದು ಕೂಗಾಡುವಂಥದ್ದು ಮತ್ತು ಚೀರಾಡುವಂಥದ್ದು, ಜಯಘೋಷ ಹಾಕುವಂಥದ್ದು, ಏನು ಯುದ್ಧ ಗೆದ್ದು ಬಂದಂತಹ ಸಂದರ್ಭದಲ್ಲಿ ಏನು ವರ್ತನೆ ಮಾಡ್ತಾರಲ್ಲ ಆ ರೀತಿಯಾಗಿ ನಟ ದರ್ಶನ್ ಅಭಿಮಾನಿಗಳು ವರ್ತನೆ ಮಾಡಿರುವಂತದ್ದು. ಅದೇ ರೀತಿಯಾಗಿ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ ನಟ ದರ್ಶನ್ ಹೋಗ್ತಾ ಇರುವಂತದ್ದು ಜೈಲಿಗೆ. ಇಷ್ಟಾದ್ರೂ ಕೂಡ ಅವರ ಅಭಿಮಾನಿಗಳ ಹುಚ್ಚಾಟ ಆಗಿರ್ಬೋದು, ಕೂಗಾಟ ಆಗಿರ್ಬೋದು, ಚೀರಾಟ ಆಗಿರ್ಬೋದು, ಯಾವುದು ಕೂಡ ಕಡಿಮೆ ಆಗಿಲ್ಲ. ಮತ್ತು ದರ್ಶನ್ ಪರವಾಗಿ ಜೈಕಾರ ಹಾಕುವಂತಹ ಕೆಲಸವನ್ನು ಕೂಡ ಅವ್ರು ಮಾಡಿದ್ದಾರೆ. ಮತ್ತು ಆಸ್ ಯೂಶುವಲ್ ಜೈ ಡಿ ಬಾಸ್ ಅದು ಇದು ಅಂತ ಕೂಕೊಂಡು ಅವರು ಅಲ್ಲಿ ವರ್ತನೆ ಮಾಡ್ತಾ ಇರುವಂತದ್ದು. ಸದ್ಯ ಆ ಪೊಲೀಸರು ಕೂಡ ಒಂದ್ ಎರಡು ಮೂರು ಬಾರಿ ಈ ರೀತಿ ಮಾಡಬೇಡಿ ಅಂತ ಬುದ್ಧಿವಾದವನ್ನ ಹೇಳಿರುವಂತಹ ಕೆಲಸವನ್ನ ಮಾಡಿದ್ರು. ಆದ್ರೆ ಬುದ್ಧಿವಾದ ಹೇಳಿದ್ರೆ ಕೇಳುವಂತಹ ಅಭಿಮಾನಿಗಳು ನಟ ದರ್ಶನ್ಗಿಲ್ಲ ಅಂತ ಕಾಣಿಸುತ್ತೆ. ಅಷ್ಟರ ಮಟ್ಟಿಗೆ ಅವರ ವರ್ತನೆ ಮಿತಿ ಮೀರಿದಾಗ ಇವರಿಗೆ ಜಾಣರಿಗೆ ಆ ಮಾತಿನ ಪೆಟ್ಟು, ದಡ್ಡರಿಗೆ ಆ ಏನು ಆ ದೊಣ್ಣೆ ಪೆಟ್ಟು ಅನ್ನೋ ರೀತಿಯಲ್ಲಿ ಆ ಸರಿಯಾಗಿ ಅವ್ರಿಗೆ ಆ ಲಾಠಿ ರುಚಿಯನ್ನ ತೋರಿಸಿದ್ದಾರೆ. ಅಲ್ಲಿಂದ ಸ್ಥಳದಿಂದ ಅವರು ಪೇರಿಕೀತಿರುವಂತದ್ದು. ಇನ್ನು ನಟ ದರ್ಶನಾದಿಯಾಗಿ ಪವಿತ್ರ ಗೌಡಾದಿಯಾಗಿ ಎಲ್ಲರನ್ನೂ ಕೂಡ ಐದು ಜನ ಆರೋಪಿಗಳೇನಿದ್ದಾರೆ ಅವರನ್ನ ಈಗ ಕೋರಮಂಗಲದ ಜಡ್ಜ್ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಎಲ್ಲ ಹಾಜರುಪಡಿಸಿದ ನಂತರ ಆ ಜಡ್ಜ್ ಯಾವ ಒಂದು ಆ ಬಳ್ಳಾರಿ ಜೈಲಿಗೆ ಅವರನ್ನ ಸ್ಥಳಾಂತರ ಮಾಡುವಂತ ಕೆಲಸವನ್ನ ಮಾಡ್ತಾರ ಅಥವಾ ಆ ಇಲ್ಲೇ ಆ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸುವಂತ ಕೆಲಸ ಆಗುತ್ತಾ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಒಟ್ಟಾರೆಯಾಗಿ ದರ್ಶನ್ ಅಭಿಮಾನಿಗಳ ಹುಚ್ಚಾಟ ಏನಿದೆ ಅದು ಇವತ್ತು ಕೂಡ ಮಿತಿ ಮೀರಿತ್ತು. ಅವರಿಗೆ ಸರಿಯಾದಂತಹ ಮಾರ್ಗವನ್ನು ಮತ್ತು ಲಾಠಿ ರುಚಿಯನ್ನ ತೋರಿಸೋದ್ರಲ್ಲಿ ಪೊಲೀಸರು ಕೂಡ ಸಕ್ಸೀಡ್ ಆಗಿರುವಂತದ್ದು. Divya.
Okay, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ನೀವು ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇರಬಹುದು, ಒಂದು ಕಡೆ ಜಡ್ಜ್ ನಿವಾಸದ ಮುಂದೆ ಹಾಜರುಪಡಿಸ್ತಾರೆ. ಅಂದ್ರೆ ಜಡ್ಜ್ ಮುಂದೆ ಹಾಜರುಪಡಿಸೋದಕ್ಕೆ ಏನು ಮುಂದಿನ ಪ್ರಕ್ರಿಯೆಗಳು ಆಗಬೇಕು. ಈಗ ಸದ್ಯ ಆರೋಪಿಗಳನ್ನ ಕರೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯಾವಳಿಯನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ.
ನಂತರದಲ್ಲಿ ಮುಂದಿನ ಕ್ರಮ ಏನು, ಮುಂದಿನ ಪ್ರೊಸೀಜರ್ ಏನು ಅನ್ನೋದು ಕೂಡ ಗೊತ್ತಾಗತ್ತೆ. ಅಂದ್ರೆ ಜಡ್ಜ್ ಮುಂದೆ ಹಾಜರುಪಡಿಸಿದ ನಂತರದಲ್ಲಿ ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋದನ್ನ ಕೂಡ ಕಾದು ನೋಡಬೇಕಿದೆ. ಒಂದು ಕಡೆ ದರ್ಶನ್ನ ಫ್ಯಾನ್ಸ್ ಈಗಾಗಲೇ ಸಾಕಷ್ಟು ಹೈ ಡ್ರಾಮಾವನ್ನೇ ಸೃಷ್ಟಿ ಮಾಡಿದ್ದಾರೆ. ಅಂದ್ರೆ ಜಡ್ಜ್ ನಿವಾಸಕ್ಕೆ ಹೊರಟಿದ್ದಾಗ ಗುಂಪುಗೂಡಿ ಸಮಸ್ಯೆಯನ್ನ ಮಾಡಿದ್ದಾರೆ. ಹಾಗಾಗಿ ಪೊಲೀಸರು ಕೂಡ ಲಾಠಿ ಪ್ರಹಾರವನ್ನ ನಡೆಸಿದ್ದಾರೆ. ಕೋರಮಂಗಲದ ಜಡ್ಜ್ ನಿವಾಸದ ಕಡೆ ಖಾಕಿ ವಾಹನ ಸದ್ಯಕ್ಕೆ ಹೊರಟಿದೆ. ಒಂದೇ ವಾಹನದಲ್ಲಿ ಇದೀಗ ಸದ್ಯ ಎಲ್ಲ ಆರೋಪಿಗಳು ಇದ್ದಾರೆ ಅನ್ನೋದಾಗಿಯೂ ಕೂಡ ಮಾಹಿತಿ ಇದೆ. ಅಂದ್ರೆ ಎ ಒನ್ ಆರೋಪಿ ಆಗಿರುವಂತಹ ಪವಿತ್ರ ಆಗಿರ್ಬೋದು, ಜೊತೆಗೆ ಎ ಟೂ ಆರೋಪಿ ಆಗಿರುವಂತಹ ದರ್ಶನ್, ಹಾಗೆ ಎ ಟ್ವೆಲ್ ಆರೋಪಿ ಆಗಿರುವಂತಹ ಲಕ್ಷ್ಮಣ್, ಎ ಲೆವೆನ್ ಆರೋಪಿ ಆಗಿರುವಂತಹ ನಾಗರಾಜ್ ಅಲಿಯಾಸ್ ನಾಗ, ಹಾಗೆ ಪ್ರದೋಷ್ ಸೇರಿದಂತೆ ಎಲ್ಲ ಆರೋಪಿಗಳನ್ನ ಕರೆದುಕೊಂಡು ಹೋಗಲಾಗ್ತಾ ಇದೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಸುಪ್ರೀಂನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಬೇಲ್ ರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಡ್ಜ್ ನಿವಾಸದತ್ತ ಆರೋಪಿಗಳು ತೆರಳುವುದಕ್ಕೆ ರೆಡಿಯಾಗಿದ್ದಾರೆ. ಜಡ್ಜ್ ಈರಪ್ಪಣ್ಣ ಪವಡಿ ನಾಯಕ್ ಮುಂದೆ ಹಾಜರುಪಡಿಸಲಾಗತ್ತೆ. ಒಂದೇ ವಾಹನದಲ್ಲಿ ಆರೋಪಿಗಳನ್ನ ಪೊಲೀಸರು ಕರೆದೊಯ್ಯಲಿದ್ದಾರೆ. ಕೋರಮಂಗಲದಲ್ಲಿ ಜಡ್ಜ್ ನಿವಾಸ ಇದೆ. ಎಲ್ಲ ಆರೋಪಿಗಳ ಮೆಡಿಕಲ್ ಟೆಸ್ಟ್ ಈಗಾಗಲೇ ಮುಕ್ತಾಯ ಆಗಿದೆ. ಈ ಸಂದರ್ಭದಲ್ಲಿ ಮತ್ತೆ ನನಗೆ ಬೆನ್ನು ನೋವಿದೆ ಅಂತ ಹೇಳಿ ನಟ ದರ್ಶನ್ ಹೇಳಿರುವಂತದ್ದು. ಹಾಗಾಗಿ ಒಟ್ಟಾರೆಯಾಗಿ ಇದೀಗ ಜಡ್ಜ್ ನಿವಾಸದತ್ತ ಆರೋಪಿಗಳು ತೆರಳಿದ್ದಾರೆ ಅನ್ನೋದಾಗಿಯೂ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಜಡ್ಜ್ ಈರಪ್ಪಣ್ಣ ಪವಡಿ ನಾಯಕ್ ಮುಂದೆ ಈಗ ಈ ಆರೋಪಿಗಳು ಏನಿದ್ದಾರೆ ಆ ಎಲ್ಲ ಆರೋಪಿಗಳನ್ನ ಹಾಜರುಪಡಿಸಲಾಗುತ್ತೆ. ಒಂದೇ ವಾಹನದಲ್ಲಿ ಈ ಆರೋಪಿಗಳನ್ನ ಈಗಾಗಲೇ ಅವರ ನಿವಾಸದತ್ತ ಕರೆದುಕೊಂಡು ಹೋಗಲಾಗಿದೆ ಅನ್ನುವ ಮಾಹಿತಿ ಕೂಡ ಇದೆ. ನಂತರದಲ್ಲಿ ಏನ್ ಆಗತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. ಅಂದ್ರೆ ಯಾವ ಜೈಲಿಗೆ ಇವರನ್ನ ಕಳುಹಿಸಲಾಗತ್ತೆ, ಒಬ್ಬೊಬ್ಬರೇ ಆರೋಪಿಗಳನ್ನ, ಅಥವಾ ಮುಂದಿನ ಪ್ರಕ್ರಿಯೆ ಏನು ಅನ್ನೋದಾಗಿಯೂ ಕೂಡ ನಂತರದಲ್ಲಿ ತಿಳಿದುಕೊಳ್ಳಲಾಗತ್ತೆ. ಒಟ್ಟಾರೆಯಾಗಿ ಇದೀಗ ಜಡ್ಜ್ ನಿವಾಸದತ್ತ ಆರೋಪಿಗಳು ತೆರಳಿದ್ದಾರೆ ಅನ್ನೋದಾಗಿ ಮಾಹಿತಿ ಲಭ್ಯವಾಗಿದೆ.
ನಂದಲ್ಲಿ ಮಾಡ್ತೀಯಣ್ಣ? ಕೆಲ ಕ್ಲಾರಿಟಿ ಇದೆ.
ನಂದು ಕ್ಲೋಸ್ ಆಗಿದೆ, ಒಂದೇ ನಿಮಿಷ ನಿಧಾನ.
ಹೊಡೆಯೋಣ ಹೊಡೆಯೋಣ, ಅದೇ ಗಾಡಿಲಿ ಒಂದು ದರ್ಶನ್ ಹೋಗೋಣ. ಯಾವ್ದು ಪಬ್ಲಿಕ್ ಐತೆ ಮುಂದೆ.